ನಮಸ್ಕಾರ, one india Kannada ಲೈವ್ಗೆ ಸ್ವಾಗತ. ಎಂದಿನಂತೆ ಸಾಕಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಹಾಗೆ ಕಳಕಳಿಯ ಸುದ್ದಿಗಳನ್ನ, ನಮ್ಮ ದೇಶ ನಮ್ಮ ರಾಜ್ಯದ ಬಗ್ಗೆ ಒಂದಷ್ಟು ಒಳ್ಳೆಯ ಸುದ್ದಿಗಳನ್ನ ಕೂಡ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀವಿ. ಬಹಳ ಮುಖ್ಯವಾಗಿ ಕಳೆದ ಏಳು ದಿನಗಳಿಂದ ಕಬ್ಬು ಬೆಳೆಗಾರರ ಮುಷ್ಕರ ನಡೀತಾ ಇದೆ. ನಮ್ಮ ಸರ್ಕಾರಗಳಿಗೆ ರೈತರ ಬೆಳೆಗಾರರ ಕಷ್ಟಗಳು ಅರ್ಥ ಆಗೋದು ತುಂಬಾ ಕಷ್ಟ. ಎಮ್ಮೆ ಚರ್ಮದ ಸರ್ಕಾರಗಳು ಅಂತ ಹೇಳ್ತೀವಿ. ಆ ಎಮ್ಮೆ ಚರ್ಮದ ಸರ್ಕಾರಗಳಿಗೆ ಜನರ ಕಷ್ಟಗಳು ತಲುಪೋದೇ ಇಲ್ಲ. ಜನ ಆತ್ಮಹತ್ಯೆ ಮಾಡ್ಕೋತಾ ಇದ್ರು, ಪ್ರಾಣ ಕಳ್ಕೊತಾ ಇದ್ರು ಕೂಡ ಯಾವ ಕಷ್ಟನೂ ಅವರಿಗೆ ಮುಟ್ಟಲ್ಲ. ಅದು ವಿರೋಧ ಪಕ್ಷಗಳು ಪ್ರತಿಭಟನೆ ಕೂತ್ಕೊಂಡು ಹೈಕಮಾಂಡ್ಗಳು ಒತ್ತಡ ತಂದು ಆ ಥರ ಆದಾಗ ಮಾತ್ರ ಇವ್ರು ರೆಸ್ಪಾಂಡ್ ಮಾಡೋದು ಅಂತ ಅನ್ಸುತ್ತೆ. ಈಗ ಕಬ್ಬು ಬೆಳೆಗಾರರ ಮುಷ್ಕರ ಕೂಡ ಆ ಸ್ಥಿತಿಗೆ ತಲುಪಿದೆ. BJP ಕೂಡ, ಬಿ ವೈ ವಿಜಯೇಂದ್ರ ಕೂಡ, BJP ರಾಜ್ಯಾಧ್ಯಕ್ಷರು ಕೂಡ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಕಬ್ಬಿಗೆ ಬೆಂಬಲ ಬೆಲೆ ಬೇಕು ಅನ್ನೋದು ಪ್ರತಿಭಟನೆ. ಎಷ್ಟು ಬೆಲೆ ಇದೆ, ಪಕ್ಕದ ಮಹಾರಾಷ್ಟ್ರದಲ್ಲಿ ಎಷ್ಟು ಬೆಲೆ ಇದೆ, ನಮ್ಮ ರೈತರಿಗೆ ಎಷ್ಟು ಕೊಟ್ಟಿದ್ದಾರೆ ಒಂದು ಟನ್ಗೆ, ಇದೆಲ್ಲವನ್ನ ಹೇಳ್ತೀನಿ. ಇದರ ನಂತರ ನಮ್ಮ ಏನು ರಾಷ್ಟ್ರದ ಸುದ್ದಿ ಅಂತ ಬಂದಾಗ ಭಾರತವನ್ನ ಸೂಪರ್ ಪವರ್ ಅಂತ ನಾವು ಕನ್ಸಿಡರ್ ಮಾಡಬಹುದು. ಭಾರತ ಒಂದು ಗ್ಲೋಬಲ್ ಸೂಪರ್ ಪವರ್ ಅಂತ ಹೆಮ್ಮೆಯಿಂದ ಹೇಳ್ಕೋಬಹುದು. ಯಾಕಂದ್ರೆ ಭಾರತ ಅಭಿವೃದ್ಧಿ ಹೊಂದ್ತಾ ಇರುವಂತ ವೇಗ ಆಗಿದೆ. ಭಾರತ ನಾವು ಹಿಂದೆಲ್ಲ ಅಭಿವೃದ್ಧಿ ಹೊಂದ್ತಾ ಇರುವಂತ ರಾಷ್ಟ್ರ, ನಾವೆಲ್ಲ ಕೂಡ ಒಂಥರ ಸೈಲೆಂಟ್ ಝೋನ್ ಅಲ್ಲಿ ಇದ್ದೀವಿ ಅಂತ ಅನ್ಕೊಂಡಿದ್ದಿದ್ದು. ಆದ್ರೆ ಕಳೆದ ಒಂದು ದಶಕದ ಅಭಿವೃದ್ಧಿಯನ್ನ ನೋಡಿದಾಗ ಎಲ್ಲ ರಾಷ್ಟ್ರಗಳು ಕೂಡ ಭಾರತಕ್ಕೆ ಬಂದು ಭಾರತ ವೇಗವಾಗಿ ಅಭಿವೃದ್ಧಿ ಹೊಂದ್ತಾ ಇದೆ, ಭಾರತ ಈಗ ಸೂಪರ್ ಪವರ್, ಭಾರತ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಜಗತ್ತಿನ ದೊಡ್ಡ ದೊಡ್ಡ ರಾಷ್ಟ್ರಗಳಿಗಿಂತ ವೇಗದಲ್ಲಿ ಮುನ್ನುಗ್ತಾ ಇದೆ. ಅದು ಹಲವು ಕ್ಷೇತ್ರಗಳಲ್ಲಿ. ಯಾಕೆ ಭಾರತ ಸೂಪರ್ ಪವರ್? ಈಗ ಯಾರು ಅದನ್ನ ಹೇಳಿದ್ರು? ಯಾಕೆ ನಾವು ನಮ್ಮ ಬೆನ್ನನ್ನ ತಟ್ಕೊಳ್ಳುವಂತ ಸಂಭ್ರಮ ಅಂತ ಅಂದ್ರೆ ನಾವೇ ನಮ್ಮ ಕಾಲರ್ ಎತ್ತಿ ಖುಷಿ ಪಡುವಂತ ಸಂಭ್ರಮ, ಅದನ್ನು ಕೂಡ ಹೇಳ್ತೀನಿ. ಇನ್ನು ಕ್ರೀಡೆಯಲ್ಲಿ ಬಹಳ ವಿಶೇಷವಾಗಿ Bharat asia cup ಅನ್ನ ಗೆದ್ರು ಕೂಡ ಟ್ರೋಫಿಯನ್ನ ಕೊಡ್ಲಿಲ್ಲ ಪಾಕಿಸ್ತಾನದ ಎ ಸಿ ಸಿ ಅಧ್ಯಕ್ಷ, ಅಂದ್ರೆ ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಅಧ್ಯಕ್ಷ, ಪಾಕಿಸ್ತಾನದ ಗೃಹ ಸಚಿವ ಮೊಹ್ಸಿನ್ ನಖ್ವಿ ಕೊಡದೇನೆ ಟ್ರೋಫಿನ ತಗೊಂಡು ಹೋದ್ರು. ಭಾರತೀಯರು ಅವ್ರ ಕೈಯಿಂದ ಟ್ರೋಫಿ ಸ್ವೀಕರಿಸೋಕೆ ಒಪ್ಲಿಲ್ಲ. ಆಗ ಟ್ರೋಫಿನ ತಗೊಂಡು ಹೋದಂತ ಮೊಹ್ಸಿನ್ ನಖ್ವಿ ಇನ್ನೂ ಪತ್ತೆನೇ ಇಲ್ಲ. ಅಂದ್ರೆ ಭಾರತಕ್ಕೆ asia cup ಅನ್ನ ಹಸ್ತಾಂತರಿಸಿನೇ ಇಲ್ಲ. ಟ್ರೋಫಿ ಗೆದ್ದಂತ ಆಟಗಾರರು ಆ ಟ್ರೋಫಿ ಹಿಡಿದು ಖುಷಿ ಪಟ್ಟಿಲ್ಲ, ಟ್ರೋಫಿ ಹಿಡಿದು ಒಂದೇ ಒಂದು ಸೆಲ್ಫಿ, ಒಂದೇ ಒಂದು ಫೋಟೋ ಕೂಡ ಹಾಕೊಂಡಿಲ್ಲ. ಈಗ ಎ ಸಿ ಸಿ ಕಾರ್ಯಕಾರಿಣಿ ಸಭೆ ನಡೀತಾ ಇದೆ. ಅದರಲ್ಲಿ ಏಷ್ಯಾದಲ್ಲಿ ಬರುವಂತ ಕ್ರಿಕೆಟ್ ರಾಷ್ಟ್ರಗಳು, ಸದಸ್ಯ ರಾಷ್ಟ್ರಗಳು ಭಾಗ ಭಾಗವಹಿಸ್ತವೆ. ಭಾರತ ಒತ್ತಡ ಹೇರ್ತಾ ಇದೆ. ಆ ಕಾರಣಕ್ಕೆ ಮೊಹ್ಸಿನ್ ನಖ್ವಿ ಸಭೆಗೆ ಬರ್ತಾರಾ ಇಲ್ವಾ ಅನ್ನುವಂಥದ್ದಿದೆ. ಇದರ ಬಗ್ಗೆ ಕೂಡ ಡೀಟೇಲ್ ಆಗಿ ಮಾತಾಡೋಣ ಈ ಲೈವ್ ನಲ್ಲಿ. ಆಮೇಲೆ ನಮ್ಮ ಕನ್ನಡದ ಹೆಮ್ಮೆಯ ಡಾಕ್ಟರ್ ವಿಷ್ಣುವರ್ಧನ್ ಅವರ ಯಜಮಾನ cinema ಅಂದಿನ ಕಾಲದಲ್ಲೇ ಇಪ್ಪತ್ತೈದು ವಾರ ಪ್ರದರ್ಶನ ಕಂಡಿದ್ದಂತ, ಇಪ್ಪತ್ತೈದು ವರ್ಷ ಹಿಂದೆನೆ ಮೂವತ್ತೈದು ಕೋಟಿ ಕಲೆಕ್ಷನ್ ಮಾಡಿದ್ದಂತ ಯಜಮಾನ ರೀ ರಿಲೀಸ್ ಆಗ್ತಾ ಇದೆ. ಹೊಸ ರೀತಿಯ ಅಂದ್ರೆ ಸೌಂಡ್ ಆಗಿರ್ಲಿ, ಡಿ ಟಿ ಎಸ್ ಆಗಿರ್ಲಿ, ಎಲ್ಲ ಹೊಸ ರೀತಿಯ ತಂತ್ರಜ್ಞಾನದ ಜೊತೆ ರಿಲೀಸ್ ಆಗ್ತಾ ಇದೆ. ಯಾವಾಗ ರಿಲೀಸ್ ಆಗ್ತಾ ಇದೆ, ಏನಿದ್ರ ವಿಶೇಷತೆ, ಸೊ ಯಾಕೆ ರಿಲೀಸ್ ಆಗ್ತಾ ಇದೆ, ಇದನ್ನು ಕೂಡ ನೋಡೋಣ. ಮೊದಲಿಗೆ ನಮ್ಮ ರಾಜ್ಯದ ಜನರ ಕಷ್ಟ. ಕಬ್ಬು ಬೆಳೆಗಾರರಿಗೆ ಪ್ರತಿಭಟನೆನೇ ಜೀವನ ಆಗೋಗ್ಬಿಟ್ಟಿದೆ. ಕಬ್ಬು ಬೆಳೆಗಾರರಿಗೆ ಏನು ಕನಿಷ್ಠ ಬೆಂಬಲ ಬೆಲೆಯನ್ನ ನಿಗದಿಪಡಿಸುವ ಕೆಲಸವನ್ನ ಸರ್ಕಾರ ಮಾಡ್ತಾ ಇಲ್ಲ. ಏನು ಮಹಾನ್ ಕೇಳ್ತಾ ಇಲ್ಲ. ಕಬ್ಬು ಬೆಳೆಗಾರರು ಕೇಳ್ತಾ ಇರುವಂತದ್ದು ಮೂರ್ ಸಾವಿರದ ಐನೂರು ರೂಪಾಯಿ ನಿಗದಿತ ಅಂದ್ರೆ ನಿಗದಿ ಮಾಡಿ ಕಬ್ಬು ಟನ್ಗೆ, ಒಂದು ಟನ್ಗೆ ಮೂರ್ ಸಾವಿರದ ಐನೂರು ರೂಪಾಯಿ ಕೊಡುವಂತದ್ದನ್ನ ಮಾಡಿ ಅಂತ. ಪಕ್ಕದ ಮಹಾರಾಷ್ಟ್ರದಲ್ಲಿ ಮೂರ್ ಸಾವಿರದ ನಾನೂರು ಕೊಡ್ತಾ ಇದ್ದಾರೆ. ಆದ್ರೆ ನಮ್ಮಲ್ಲಿ ಮೂರ್ ಸಾವಿರದ ನೂರು ರೂಪಾಯಿಯನ್ನ, ಮೂರ್ ಸಾವಿರದ ಹತ್ತು ರೂಪಾಯಿಯನ್ನಷ್ಟೇ ನಿಗದಿ ಮಾಡಿದ್ದಾರೆ ಕಾರ್ಖಾನೆಯವರು. ಯಾಕೆ ಕಾರ್ಖಾನೆಯವರು ಇದನ್ನ ನಿಗದಿ ಮಾಡಿದ್ದಾರೆ ಅಂದ್ರೆ, ಕಾರ್ಖಾನೆಯವರು ತಮಗೆ ಹೇಗೆ ಬೇಕೋ ಹಾಗೆ ದರವನ್ನ ನಿಗದಿ ಮಾಡ್ಕೋತಾರೆ, ಅವರಿಗೆ ಲಾಭ ಇಟ್ಕೊಂಡು ಅವ್ರು ನಿಗದಿ ಮಾಡ್ಕೋತಾರೆ. ಇಲ್ಲಿ ಕಾರ್ಖಾನೆಯವರು ನಿಗದಿ ಮಾಡ್ಕೋತಾರೆ ಅನ್ನೋದ್ರ ಜೊತೆಗೆ ಕಾರ್ಖಾನೆಯವರು ಯಾರು ಅನ್ನೋದು ಕೂಡ ಮುಖ್ಯ. ಈ ಬೆಳಗಾವಿ, ಬಾಗಲಕೋಟೆ ಈ ಭಾಗಗಳಲ್ಲಿ ಯಾವ್ದೆಲ್ಲ ಈ ಕೃಷ್ಣ ಭೀಮಾ ನದಿ ತೀರ ಬರುತ್ತೆ, ಈ ಭಾಗದಲ್ಲಿ ಕಬ್ಬು ಬೆಳೆಗಾರರು ಹೆಚ್ಚು ಕಬ್ಬು ಹೆಚ್ಚು ಬೆಳೀತಾರೆ. ಕರ್ನಾಟಕದ ಉಳಿದ ಭಾಗದಲ್ಲಿ ಕಬ್ಬು ಬೆಳೆಯೋದು ಕಡಿಮೆ, ಮಂಡ್ಯ ಭಾಗದಲ್ಲಿ ಬಿಟ್ರೆ ಉತ್ತರ ಕರ್ನಾಟಕ ಭಾಗದಲ್ಲೇ ಕಬ್ಬು ಬೆಳೆಯೋದು ಜಾಸ್ತಿ. ಇಲ್ಲಿ ಕಬ್ಬಿನ ಕಾರ್ಖಾನೆ ಎಲ್ಲವೂ ಕೂಡ ಇರೋದು ರಾಜಕಾರಣಿಗಳ ಸುಪರ್ದಿಯಲ್ಲಿ. ಅದರಲ್ಲೂ ಬೆಳಗಾವಿಯಲ್ಲಂತೂ ಅತ್ಯಂತ ಹೆಚ್ಚು ಕಬ್ಬು ಬೆಳೀತಾರೆ. ಈ ಬೆಳಗಾವಿಯಲ್ಲಿ ರಾಜ್ಯದ ಪ್ರಮುಖ ಘಟಾನುಘಟಿ ಸಚಿವರುಗಳೇ ಇದ್ದಾರೆ. ಸತೀಶ್ ಜಾರಕಿಹೊಳಿ ಇದ್ದಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದಾರೆ. ಯಾಕೆ ಇವರು ಕಬ್ಬು ಬೆಳೆಗಾರರ ಕಷ್ಟವನ್ನ ಕೇಳೋದಕ್ಕೆ ಬಂದಿಲ್ಲ ಅಂತ ಆಕ್ರೋಶ ಕೂಡ ವ್ಯಕ್ತ ಆಗ್ತಾ ಇದೆ. ನಿನ್ನೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ಕೂಡ ಬಿಜೆಪಿಯ ನಾಯಕರುಗಳು ಪ್ರತಿಭಟನೆಯಲ್ಲಿ ಭಾಗಿದ್ದಾರೆ ಭಾಗಿಯಾಗಿದ್ದಾರೆ. ಕಬ್ಬು ಬೆಳೆಗಾರರಿಗೆ ಕನಿಷ್ಠ ಮೂರ್ ಸಾವಿರದ ಐನೂರು ರೂಪಾಯಿ ಟನ್ಗೆ ನಿಗದಿ ಮಾಡಿ, ಇಲ್ಲಾಂದ್ರೆ ಹೇಗೆ ಹೇಗೆ ಅವರ ಜೀವನ ನಡೆಯೋದಿಕ್ಕೆ ಸಾಧ್ಯ? ಆ ಕನಿಷ್ಠ ಬೆಲೆಯನ್ನು ನಿಗದಿ ಮಾಡದೇ ಇದ್ರೆ, ನೀವು ಪಕ್ಕದ ಮಹಾರಾಷ್ಟ್ರವನ್ನು ನೋಡಿ, ಅದಕ್ಕೆ ಅದಕ್ಕೆ ಅಲ್ಲೇನ್ ಮಾಡ್ತಾ ಇದ್ದಾರೋ ಅದನ್ನೇ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಈಗಾಗ್ಲೇ ಬೆಳೆಗಾರರು ಸಂಕಷ್ಟದಲ್ಲಿದ್ದಾರೆ. ಆ ಭಾಗದಲ್ಲಿ ತೀವ್ರವಾಗಿ ಪ್ರವಾಹ ಬಾಧಿಸಿದೆ. ಕಬ್ಬು ಬೆಳೆಗಾರರಿಗಂತೂ ಪ್ರತಿ ವರ್ಷ ಕನಿಷ್ಠ ಬೆಂಬಲ ಬೆಲೆಯದ್ದೇ ಅವ್ರದ್ದು ಹೋರಾಟ. ಹಾಗಾಗಿ ಒಂದು ಕಡೆಯಲ್ಲಿ ನೀರಿನ ಸಮಸ್ಯೆ, ಒಂದು ಕಡೆ ವಿದ್ಯುತ್ ಸಮಸ್ಯೆ, ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ರೈತ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪರಿಸ್ಥಿತಿಗೆ ತಲುಪಿದ್ದಾನೆ. ಆದ್ರೆ ಸರ್ಕಾರಗಳು ಮಾತ್ರ ಕಣ್ಬಿಡ್ತಾ ಇಲ್ಲ. ಸರ್ಕಾರಗಳಿಗೆ ಸಮಸ್ಯೆ ಏನು ಅಂದ್ರೆ, ಆ ಸರ್ಕಾರಗಳ ಪ್ರಮುಖ ಘಟಾನುಘಟಿ ನಾಯಕರುಗಳ ಕೈಯಲ್ಲೇ ಕಾರ್ಖಾನೆಗಳಿದಾವೆ. ಅದು ಬಿಜೆಪಿ ನಾಯಕರದ್ದು ಇದಾವೆ, ಕಾಂಗ್ರೆಸ್ ನಾಯಕರದ್ದು ಇದಾವೆ, ಜೆ ಡಿ ಎಸ್ ನಾಯಕರು ಇರ್ಬೋದು.
ಹಾಗಾಗಿ ಈ ದೊಡ್ಡ ಲಾಬಿ ಇರೋದು ಇಲ್ಲಿಂದಾನೆ. ಸರ್ಕಾರಕ್ಕೆ ಒತ್ತಡ ಇರುತ್ತೆ ಏನು ನಿಗದಿ ಮಾಡೋದಿಕ್ಕೆ. ದೊಡ್ಡ ದೊಡ್ಡ ನಾಯಕರುಗಳು ತಮಗೆಲ್ಲ ಲಾಸ್ ಆಗುತ್ತೋ ಅಂತ ಅವರೇ ಬಿಡೋದಿಲ್ಲ. ಆದ್ರೆ ಈಗ ಹೋರಾಟ ತೀವ್ರ ಆಗ್ತಾ ಇದೆ. ಇದನ್ನ ಇಲ್ಲಿಗೆ ಬಿಡುವ ಲಕ್ಷಣ ಕೂಡ ಕಾಣಿಸ್ತಾ ಇಲ್ಲ. ತುರ್ತಾಗಿ ಬಹುಶಃ ಇವತ್ ನಾಳೆಯ ಒಳಗಾಗಿ ಒಂದು ಕನಿಷ್ಠ ಬೆಂಬಲ ಬೆಲೆಯನ್ನ ನಿಗದಿ ಮಾಡಬಹುದು ಅಂತ ಅನ್ನಿಸ್ತಾ ಇದೆ. ಮಾಡಲೇಬೇಕಾಗಿದೆ ಅನಿವಾರ್ಯವಾಗಿ. ಯಾಕಂದ್ರೆ ಸಾವಿರಾರು ರೈತರ ಲಕ್ಷಾಂತರ ಏನು ಮನೆಗಳು, ಕುಟುಂಬಗಳು ಇದನ್ನೇ ಅವಲಂಬಿತ ಆಗಿದ್ದಾವೆ. ಇವತ್ತು ಕಬ್ಬನ್ನ ಬೆಳೆದು ಅದನ್ನ ಕಟಾವು ಮಾಡಿ ಅದನ್ನ ವಾಹನಗಳಲ್ಲಿ ಹೇರ್ಕೊಂಡು ತಂದು ಅದನ್ನ ಕಾರ್ಖಾನೆಗೆ ಇಳಿಸುವವರೆಗೂ ಕೂಡ ರೈತ ಆ ಬೆಲೆಯನ್ನ, ಅದನ್ನ ತೂಕ ಬೇರೆ ಹಾಕ್ಸ್ಕೊಂಡ್ ಬರ್ಬೇಕು ವೇಯಿಂಗ್ ಮೆಷಿನ್ ಅಲ್ಲಿ, ಅದನ್ನ ತಂದು ಇಲ್ಲಿ ಕೊಡುವವರು ಕೂಡ ರೈತನಿಗಾಗುವಂತ ವೆಚ್ಚ ಏನು, ಅದರ ಕೂಲಿ ಏನು, ಅದಕ್ಕೆ ಅವನು ಹಾಕುವ ಗೊಬ್ಬರಗಳೇನು, ಇದೆಲ್ಲವನ್ನ ಒಂದು ಸೈಂಟಿಫಿಕ್ ವೈಜ್ಞಾನಿಕ ಬೆಲೆ ಅಂತೂ ಕೊಡೋದಿಕ್ ಸಾಧ್ಯ ಇಲ್ಲ ಬಿಡಿ. ಆದ್ರೆ ಕನಿಷ್ಠ ಬೆಂಬಲ ಬೆಲೆಯನ್ನ ಕೊಡಿ ಅಂತ ರೈತರು ಹೇಳ್ತಾರೆ ಸರ್ಕಾರಕ್ಕೆ. ನೋಡಿ, ನೀವು ನಮ್ಮ ಬೆಳೆಗೆ ವೈಜ್ಞಾನಿಕ ಬೆಲೆಯನ್ನ ಕೊಡೋದಾದ್ರೆ ನಾವು ಸರ್ಕಾರಕ್ಕೆ ಸಾಲ ಕೊಡ್ತೀವಿ ಅಂತ ಹೇಳ್ತಾರೆ. ನೀವು ನಮ್ಮ ರೈತರ ಸಾಲ ಮನ್ನಾ ಮಾಡೋದು ಬೇಡ, ನಮ್ಮ ಆತ್ಮಹತ್ಯೆಗೆ ಪರಿಹಾರ ಕೊಡೋದು ಬೇಡ, ನಾವು ನಿಮಗೆ ಸಾಲ ಕೊಡ್ತೀವಿ ಅಂತ. ನಾನು ನಿಮ್ಗೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಇವತ್ತು ನೀವು ಕೇರ್ ಮಾರ್ಕೆಟ್ಗೆ ಹೋದ್ರೆ ಒಂದು ನಿಂಬೆ ಹಣ್ಣು ನಿಮಗೆ ಎಷ್ಟಕ್ಕೆ ಸಿಗುತ್ತೆ ಅಂದ್ರೆ, ಕೆಲವು ಸಂದರ್ಭಗಳಲ್ಲಿ ನಿಂಬೆ ಹಣ್ಣು ನಿಮ್ಗೆ ಎರಡು ರೂಪಾಯಿಗೆ ಒಂದು ನಿಂಬೆ ಹಣ್ಣು ಸಿಗುತ್ತೆ ಕೆ ಆರ್ ಮಾರ್ಕೆಟ್ ಅಲ್ಲಿ. ಅದೇ ನೀವು ಅಲ್ಲಿಂದ ಸೀದಾ ಅಂಗಡಿಗೆ ಬಂದ್ರೆ ಅಲ್ಲಿ ನಿಮಗೆ ಐದು ರೂಪಾಯಿಗೆ ಒಂದು ನಿಂಬೆ ಹಣ್ಣು. ಅದೇ ಎರಡು ರೂಪಾಯಿಗೆ ಮಾರ್ಕೆಟ್ ಅಲ್ಲಿ ಒಂದು ನಿಂಬೆ ಹಣ್ಣನ್ನ ಕೊಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ಆ ನಿಂಬೆ ಹಣ್ಣನ್ನ ರೈತನಿಂದ ಎಷ್ಟಕ್ಕೆ ಕೆ ಆರ್ ಮಾರ್ಕೆಟ್ ಅಲ್ಲಿ ಅಂದ್ರೆ ಒಂದು ಹೋಲ್ಸೇಲ್ ದರದಲ್ಲಿ ಖರೀದಿ ಮಾಡಿರ್ಬೋದು. ಅವನು ಒಂದ್ ರೂಪಾಯಿ ಖರೀದಿ ಮಾಡಿರ್ತಾನೆ, ಅವನು ಒಂದ್ ರೂಪಾಯಿ ಲಾಭ ಇಟ್ಕೊಂಡೆ ಮಾರಾಟ ಮಾಡೋದು. ಸೊ ಒಂದ್ ರೂಪಾಯಿ ಖರೀದಿ ಮಾಡ್ದವನು ಎರಡು ರೂಪಾಯಿ ಕೊಡ್ತಾನೆ, ಎರಡು ರೂಪಾಯಿಗೆ ಖರೀದಿ ಮಾಡ್ದವನು ಐದು ರೂಪಾಯಿಗೆ ಮಾರಾಟ ಮಾಡ್ತಾನೆ. ರೈತನಿಗೆ ರೈತನಿಗೆ ಸಿಗೋದು ಒಂದ್ ರೂಪಾಯಿ ಒಂದ್ ನಿಂಬೆ ಹಣ್ಣಿಗೆ. ಅಂದ್ರೆ ರೈತನಿಂದ ಕೈ ಬದಲಾಗಿ ಅದನ್ನ ಒಬ್ಬ ಬಳಕೆದಾರ ಗ್ರಾಹಕ ಬಳಸುವ ವೇಳೆಗೆ ಅದರ ಬೆಲೆ ನಾಲ್ಕು ರೂಪಾಯಿ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ, ಗಿಡವನ್ನ ನೆಟ್ಟು ಅದನ್ನ ಪೋಷಣೆ ಮಾಡಿ ಅದನ್ನ ಬೆಳೆದು ಅದಕ್ಕೆ ಎಲ್ಲ ರೀತಿ ಗೊಬ್ಬರಗಳನ್ನ ಹಾಕಿ ಅದರ ಕೊಯ್ಲು ಮಾಡಿ ಅದನ್ನ ತಗೊಂಡು ಬಂದು ಚೀಲದಲ್ಲಿ ಮಾರುಕಟ್ಟೆಗೆ ತಂದು ಕೊಡೋವರೆಗೂ ರೈತನಿಗೆ ಸಿಗೋದು ಒಂದು ರೂಪಾಯಿ. ಆದ್ರೆ ಅದನ್ನ ಜಸ್ಟ್ ಕೈ ಬದಲಾಯಿಸಿದ ಒಬ್ಬ ಹೋಲ್ಸೇಲ್ ಟು ರಿಟೇಲ್ ಆ ವರ್ತಕನಿಗೆ ಸಿಗೋದು ಒಂದು ರೂಪಾಯಿ. ಅದನ್ನ ಜಸ್ಟ್ ತನ್ನ ಅಂಗಡಿಯಲ್ಲಿಟ್ಟು ಮಾರಿದವನಿಗೆ ಸಿಗೋದು ಮೂರು ರೂಪಾಯಿ ಲಾಭ. ರೈತ ಏನಾಗಬೇಕು? ಅದನ್ನೇ ವೈಜ್ಞಾನಿಕ ಬೆಲೆ ನಿಗದಿ ಮಾಡಿ ಅಂತ ಕೇಳ್ತಾ ಇರೋದೇನು ಅಂದ್ರೆ, ನಿಂಬೆ ಹಣ್ಣನ್ನ ಬೆಳೆದಿದ್ದಕ್ಕೆ ಗಿಡವನ್ನ ಬಿತ್ತಿದಾಗಿನಿಂದ ಭೂಮಿ ಹಸನು ಮಾಡಿದಾಗಿನಿಂದ ಎಷ್ಟು ಖರ್ಚಾಯ್ತು ಅನ್ನೋದನ್ನ ನೀವು ಲೆಕ್ಕಾಚಾರ ಹಾಕಿ, ಆ ಲೆಕ್ಕಾಚಾರ ಹಾಕಿ ಆ ಖರ್ಚಿಗೆ ಒಂದಷ್ಟು ಬೆಳೆದ ರೈತನಿಗೆ ಒಂದು ಲಾಭವನ್ನು ಸೇರಿಸಿ ಕೊಡಿ. ಈಗ ಒಂದು ನಿಂಬೆ ಹಣ್ಣು ಬೆಳಿಲಿಕ್ಕೆ ಒಂದ್ ರೂಪಾಯಿ ಖರ್ಚಾಗಿದೆ ಅಂತ ಹೇಳಿದ್ರೆ, ನೀವು ಅದಕ್ಕೆ ಒಂದ್ ರೂಪಾಯಿ ಜೊತೆಗೆ ಒಂದ್ ರೂಪಾಯಿ ಸೇರಿಸಿ ಎರಡು ರೂಪಾಯಿನ ರೈತನಿಗೆ ಕೊಡೋ ಹಾಗೆ ಮಾಡಿ.
ರೈತನಿಗೆ ಕೊಟ್ಟಿದ್ದ ಮೇಲೆ ನೀವು ಎಷ್ಟಕ್ಕಾದ್ರೂ ಮಾರ್ಕೊಳ್ಳಿ, ಐದು ರೂಪಾಯಿಗೋ ಹತ್ತು ರೂಪಾಯಿಗೋ ಮಾರ್ಕೊಳ್ಳಿ, ಆದ್ರೆ ರೈತನಿಗೆ ಆ ಬೆಳೆದಿದ್ದ ಬೆಳೆಗೆ ಬೆಳೆಗೆ ವೈಜ್ಞಾನಿಕ ಬೆಲೆ ಕೊಡಿ. ಇದಾದ್ರೆ ನಾವೇ ದೇಶಕ್ಕೆ ಸಾಲ ಕೊಡ್ತೀವಿ ಅಂತ ರೈತರು ಹೇಳ್ತಾರೆ, ರೈತ ಸಂಘಟನೆಯವ್ರು ಹೇಳ್ತಾರೆ. ಕಣ್ಣಿಗೆ ಕಾಣಿಸುತ್ತೆ ಅದು. ಅಂದ್ರೆ ರೈತನಿಗೆ ಒಂದ್ ರೂಪಾಯಿ ಸಿಗೋಲ್ಲಿ ಎರಡ್ ರೂಪಾಯಿ ಸಿಗೋದಾದ್ರೆ, ಸಾವಿರ ರೂಪಾಯಿ ಸಿಗೋಲ್ಲಿ ಎರಡ್ ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಸಿಗೋಲ್ಲಿ ಇಪ್ಪತ್ ಸಾವಿರ ರೂಪಾಯಿ ಸಿಗೋದಾದ್ರೆ ಇಡೀ ದೇಶಕ್ಕೆ ರೈತ ಸಾಲ ಕೊಟ್ಟು ದೇಶನ ಸಾಕ್ತಾನೆ. ನಿಜಕ್ಕೂ ಈಗ್ಲೂ ಸಾಕ್ತಾ ಇರೋದು ರೈತನೇ ಅನ್ನ ಕೊಟ್ಟು. ಆದ್ರೆ ಆ ರೈತನ ಬೆಳೆದ ಬೆಲೆ ಬೆಳೆಯನ್ನ ತಾವೆಷ್ಟಕ್ ಬೇಕಷ್ಟಕ್ ಮಾರ್ಕೊಂಡು ಬದುಕ್ತಾ ಇರೋದು ಬೇರೆ ಜನ. ಸರ್ಕಾರಗಳು ವ್ಯವಸ್ಥೆಗಳು ಬದಲಾಗದೆ, ಇದು ಸರ್ಕಾರ ಬದಲಾದ್ರೂ ವ್ಯವಸ್ಥೆ ಬದಲಾಗ್ದೇನೆ ಇದು ಸರಿಯಾಗಲ್ಲ. ಸುಮ್ನೆ ಒಂದು ಉದಾಹರಣೆ ಅನ್ಕೊಟ್ಟೆ ಅಷ್ಟೇ. ಹೀಗಿರುವಂತ ಕಬ್ಬಿನ ಬೆಂಬಲ ಬೆಲೆ ನಿಗದಿ ವಿಚಾರ ಭಾರಿ ಹೋರಾಟ ಆಗ್ತಾ ಇದೆ. ಇದು ಹೋರಾಟಕ್ಕೆ ಅವಕಾಶ ಕೊಡದೆ ಸರ್ಕಾರ ಬೇಗ ಇದನ್ನ ಮೂರ್ ಸಾವಿರದ ಐನೂರು ರೂಪಾಯಿವರೆಗೂ ಕಬ್ಬಿನ ಬೆಂಬಲ ಬೆಲೆ ನಿಗದಿ ಮಾಡಿದ್ರೆ ಆ ಹೋರಾಟ ತಣ್ಣಗಾಗುತ್ತೆ. ಪಾಪ ಜನ ಬೀದಿಲಿ ರಸ್ ರಸ್ತೆ ರಸ್ತೆಗಳಲ್ಲಿ ಆ ಬಿಸಿಲಲ್ಲಿ ಅಲಿಯೋದೆಲ್ಲ ತಪ್ಪುತ್ತೆ. ಇದು ಕಬ್ಬಿನ ಬೆಂಬಲ ಬೆಲೆ ವಿಚಾರವಾಗಿ ನಮ್ಮ ಕಳಕಳಿ. ಆದ್ರೆ ಭಾರತ ಗ್ಲೋಬಲ್ ಸೂಪರ್ ಪವರ್ ಅನ್ನೋದನ್ನ ಇಸ್ರೇಲ್ನ ಫಾರಿನ್ ಮಿನಿಸ್ಟರ್ ಜೆಡಾಂಗ್ ಹೇಳ್ತಾ ಇದ್ದಾರೆ. ಸೊ ನಾವು ಭಾರತ ನಾವು ಗ್ಲೋಬಲ್ ಸೂಪರ್ ಪವರ್ ಅಂತ ನಾವ್ ಯಾವತ್ತೂ ಹೇಳ್ಕೊಂಡಿಲ್ಲ. ಭಾರತ ಯಾವತ್ತೂ ತನ್ ಬೆನ್ನನ್ನು ತಾನು ತಟ್ಕೊಳ್ಳಲ್ಲ. ಅಮೆರಿಕದ ರೀತಿ ನಾನು ಜಗತ್ತಿನ ಅತ್ಯಂತ ಶಕ್ತಿಶಾಲಿ ರಾಷ್ಟ್ರ ಅಂತ ಭಾರತ ಯಾವತ್ತೂ ಹೇಳ್ಕೊಂಡಿಲ್ಲ. ಭಾರತ ನಾನು ವಿಶ್ವ ಬಂಧು ಅಂತ ಹೇಳ್ಕೊಳ್ಳುತ್ತೆ. ಕೊರೋನಾದಂತ ಸಂಕಷ್ಟದಲ್ಲಿ ಭಾರತ ಜಗತ್ತಿನ ನೂರಕ್ಕಿಂತ ಹೆಚ್ಚು ರಾಷ್ಟ್ರಗಳಿಗೆ ಉಚಿತವಾಗಿ ವ್ಯಾಕ್ಸಿನ್ ಅನ್ನ ಕೊಟ್ಟು ಭಾರತ ನಾನು ವಿಶ್ವ ಬಂಧು ಅಂತ ಹೇಳ್ಕೊಳ್ಳುತ್ತೆ ಹೊರತು ನಾನು ಸೂಪರ್ ಪವರು, ನಾನು ಯಾವ ದೇಶದ ಮೇಲೆ ಬೇಕಾದ್ರೂ ದಾಳಿ ಮಾಡ್ತೀನಿ, ಯಾರನ್ ಬೇಕಾದ್ರೂ ನಾನು ಅಣುಬಾಂಬ್ ಹಾಕಿ ನಾಶ ಮಾಡುವಷ್ಟು ನನ್ನ ಹತ್ರ ಅಣುಬಾಂಬ್ಗಳಿವೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನಿನ್ನೆ ಅಷ್ಟೇ ಹೇಳಿದ್ದಾರೆ, ನಮ್ಮಲ್ಲಿ ಜಗತ್ತನ್ನ ಎರಡೆರಡು ಬಾರಿ ನಾಶ ಮಾಡುವಷ್ಟು ಅಣುಬಾಂಬ್ಗಳಿದಾವೆ ಅಂತ. ರಷ್ಯಾ ಹೇಳುತ್ತೆ ನಿಮಗಿನ್ ಜಾಸ್ತಿ ನಮ್ಮ ಹತ್ರ ಇದಾವೆ ಅಂತ. ಭಾರತ ಯಾರ ಮೇಲೂ ಕೂಡ ದಾಳಿಯ ಮಾತನ್ನ ಆಡೋದೇ ಇಲ್ಲ. ಭಾರತ ಯಾರ ಮೇಲೂ ಕೂಡ ಮೊದಲಿಗೆ ಆಕ್ಷನ್ ಮಾಡಿದ್ದೇ ಇಲ್ಲ. ಕಳೆದ ಹತ್ತು ಸಾವಿರ ವರ್ಷಗಳ ಲಿಖಿತ ಇತಿಹಾಸದಲ್ಲಿ ಭಾರತ ಮತ್ತೊಂದು ದೇಶದ ಮೇಲೆ ದಾಳಿ ಮಾಡಿದ ಉದಾಹರಣೆಯೇ ಇಲ್ಲ. ಅದು ಭಾರತದ ಹೆಮ್ಮೆ. ಆದ್ರೆ ಭಾರತದ ಒಳ್ಳೆತನವೇ ಬಹಳ ಬಾರಿ ಭಾರತಕ್ಕೆ ದೊಡ್ಡ ಪೆಟ್ಟನ್ನು ಕೊಟ್ಟಿದೆ. ಇದು ಪ್ರತಿ ಬಾರಿ ಕೂಡ ಭಾರತೀಯ ಅನ್ಸ್ಕೊಂಡವನು ಅನುಭವಿಸ್ತಾ ಇರೋದಾಗಿದೆ. ಮೊದಲು ತಾನು ಆಕ್ಷನ್ ಮಾಡಲ್ಲ, ಇನ್ಯಾರೋ ಆಕ್ಷನ್ ಮಾಡಿದಾಗ ರಿಯಾಕ್ಷನ್ ಮಾಡ್ಬೇಕಾಗತ್ತೆ. ಅದು ನಮ್ಮ ವೀಕ್ನೆಸ್ ಅಲ್ಲ, ಅದು ನಮ್ಮ ನಮ್ಮ ಸಹನೆ, ನಮ್ಮ ದೌರ್ಬಲ್ಯ ಅಲ್ಲ ಅಂತ. ಆದ್ರೆ ಇದನ್ನ ಯಾಕೆ ಹೇಳಕೊಟ್ಟೆ ಅಂದ್ರೆ, ಭಾರತ ಗ್ಲೋಬಲ್ ಸೂಪರ್ ಪವರ್ ಅಂತ ಜಿಡಿಯಾನ್ ಹೇಳ್ತಾ ಇರುವಂತದ್ದು. ಅವರು foreign minister of Israel. Israel ಭಾರತಕ್ಕೆ ಇಸ್ರೇಲ್ ನಿಯೋಗ ಬಂದಿದೆ. ಒಂದಷ್ಟು ದ್ವಿಪಕ್ಷೀಯ ಸಹಕಾರ ಒಪ್ಪಂದಗಳ ವಿಚಾರದಲ್ಲಿ ಮಾತುಕತೆಗೆ ಇಸ್ರೇಲ್ ಬಂದಿರುವಂತದ್ದು. ಇಸ್ರೇಲ್ ಭಾರತದ ಸ್ನೇಹ ಬಹಳ ಗಟ್ಟಿಯಾಗಿದೆ. ಬೆಂಜಮಿನ್ ನೆತಾನ್ಯಾಹು, ನರೇಂದ್ರ ಮೋದಿ ಬಹಳ ಸಂದರ್ಭಗಳಲ್ಲಿ ಒಳ್ಳೆಯ ಸ್ನೇಹಿತರಾಗಿ ಬಹಳಷ್ಟು ಭೇಟಿಗಳಾಗಿದೆ. ಭಾರತದ ಒಂದಷ್ಟು ಆ ಇಲ್ಲಿನ ಏನು ಕೆಲಸಗಾರರು ಇಸ್ರೇಲ್ಗೆ ಹೋಗಿ ಕೆಲಸ ಮಾಡ್ತಾರೆ, ಒಳ್ಳೆಯ ಉದ್ಯೋಗ, ಒಳ್ಳೆಯ ಸಂಬಳನ ತಗೊಂಡ್ ಬರ್ತಾರೆ. ಇಸ್ರೇಲ್ನಲ್ಲಿ ಭದ್ರತೆ ಚೆನ್ನಾಗಿದೆ. ಅಂದ್ರೆ ಇಸ್ರೇಲ್ನ ಮೇಲೆ ಅಕ್ಕಪಕ್ಕದ ಅಷ್ಟೂ ರಾಷ್ಟ್ರಗಳು ಯುದ್ಧ ಸಾರಿದ್ರು ಕೂಡ ಇಸ್ರೇಲ್ ತನ್ನ ನಾಗರಿಕರನ್ನ ತಾನು ರಕ್ಷಿಸಿಕೊಳ್ಳುತ್ತೆ.
ಭಾರತದ ವಿಚಾರದಲ್ಲಂತೂ ಇಸ್ರೇಲ್ನ ನಡೆ ಸದಾ ಸ್ಪಷ್ಟ. ಅದೇ ಇಸ್ರೇಲ್ನ ಫಾರಿನ್ ಮಿನಿಸ್ಟರ್ ಹೇಳ್ತಾ ಇದ್ರು, ಅಕ್ಟೋಬರ್ ಏಳಕ್ಕೆ ಗಾಜಾದಿಂದ ಪ್ಯಾಲೆಸ್ತೇನ್ನವರು ಇಸ್ರೇಲ್ ಮೇಲೆ ದಾಳಿ ಮಾಡಿದಾಗ ಮೊದಲು ಕರೆ ಮಾಡಿದ್ದು ಭಾರತದ ಪ್ರಧಾನಿ ನರೇಂದ್ರ ಮೋದಿ ಇಸ್ರೇಲ್ ಪ್ರಧಾನಿ ಅವ್ರಿಗೆ. ಸೊ ಹಾಗಾಗಿ ಭಾರತ ನಮ್ಮ ಸ್ನೇಹ ಸಂಬಂಧ ಅತ್ಯಂತ ಗಟ್ಟಿಯಾದದ್ದು ಅಂತ ಹೇಳಿದ್ದಾರೆ. ಹಾಗೇನೆ ಭಾರತ ಗ್ಲೋಬಲ್ ಸೂಪರ್ ಪವರ್ ಅಂತ ಹೇಳ್ತಾರೆ ಅಂದ್ರೆ ಭಾರತವನ್ನ ಯಾವ ಲೆವೆಲ್ಗೆ ನೋಡ್ತಾ ಇದ್ದಾರೆ ಅಂದ್ರೆ, ಒಂದು ಅಮೆರಿಕ, ಒಂದು ರಷ್ಯಾ, ಒಂದು ಚೀನಾವನ್ನ ಹೇಗೆ ನೋಡ್ತಾ ಇದೆಯೋ ಜಗತ್ತು, ಭಾರತ ಕೂಡ ಗ್ಲೋಬಲ್ ಸೂಪರ್ ಪವರ್. ಅದು ರಕ್ಷಣಾ ಕ್ಷೇತ್ರದಲ್ಲಿರ್ಬೋದು, ಭಾರತ ಎಷ್ಟರ ಮಟ್ಟಿಗೆ ಏನು ತನ್ನ ಸಾಮರ್ಥ್ಯವನ್ನ ತೋರಿಸ್ತಾ ಇದೆ. ಚಂದ್ರನ ದಕ್ಷಿಣ ಧ್ರುವದಲ್ಲಿ ಭಾರತದ ಏನು Pragyan rover Vikram lander land ಆಗಿದ್ದಿರಬಹುದು. ಕೇವಲ ಆರ್ನೂರ ಹದಿನೈದು ಕೋಟಿಯಲ್ಲಿ ಭಾರತ ಚಂದ್ರನ ದಕ್ಷಿಣ ಧ್ರುವದಲ್ಲಿ ಇಳಿದಿದ್ದಂತೂ ಜಗತ್ತೇ ಅಚ್ಚರಿಪಟ್ಟಂತಹ ಸಾಧನೆ. ಭಾರತ ಅದು ಬಾಹ್ಯಾಕಾಶ ಕ್ಷೇತ್ರದಲ್ಲಿರ್ಬೋದು, ರಕ್ಷಣಾ ಕ್ಷೇತ್ರದಲ್ಲಿರ್ಬೋದು, ಅಥವಾ ಆರ್ಥಿಕ ಅಭಿವೃದ್ಧಿಯಲ್ಲಿರ್ಬೋದು, ಅತ್ಯಂತ ವೇಗದ ಆರ್ಥಿಕ ಅಭಿವೃದ್ಧಿಯನ್ನ ದಾಖಲಿಸ್ತಾ ಇರುವಂತಹ ಭಾರತ ಜಗತ್ತಿನ ಬೇರೆಲ್ಲ ದೇಶಗಳು ಆರ್ಥಿಕ ಅಭಿವೃದ್ಧಿಯಲ್ಲಿ ಕುಸಿತ ಕಾಣ್ತಾ ಇರುವಾಗ ನಮ್ಮ ಜಿ ಡಿ ಪಿ ಹೆಚ್ಚಳ ಆಗ್ತಾ ಇದೆ, ನಮ್ಮ ಉತ್ಪಾದನೆ ಹೆಚ್ಚಳ ಆಗ್ತಾ ಇದೆ. ಭಾರತದಲ್ಲಿ ಮೇಕ್ ಇನ್ ಇಂಡಿಯಾ ಯಶಸ್ವಿಯಾಗಿದೆ. ಮೇಕ್ ಇನ್ ಇಂಡಿಯಾದ ಪ್ರಾಡಕ್ಟ್ಗಳು ಜಗತ್ತಿನಾದ್ಯಂತ ಹೆಚ್ಚು ರಫ್ತಾಗ್ತಾ ಇದ್ದಾವೆ. ಭಾರತ ಆಮದನ್ನ ಕಡಿಮೆ ಮಾಡ್ಕೊಳ್ತಾ ರಫ್ತನ್ನ ಹೆಚ್ಚು ಮಾಡ್ಕೊಳ್ತಾ ಇದೆ. ಕಳೆದ ಒಂದು ವರ್ಷದಲ್ಲೇ ಭಾರತದ ರಫ್ತು ಇದೆಯಲ್ಲ, ಆ ಏನು ರಕ್ಷಣಾ ರಫ್ತಿನಿಂದ ಬಂದಂತ ಹಣ ಹದಿನಾರು ಸಾವಿರ ಕೋಟಿ ಅಂದ್ರೆ ವಿಚಾರ ಮಾಡಿ ಭಾರತ ಎಷ್ಟು ವೇಗವಾಗಿ ರಕ್ಷಣಾ ರಫ್ತಿನಲ್ಲಿ, ಅದರಲ್ಲೂ ಭಾರತದ ಏನು ಬ್ರಹ್ಮೋಸ್, ಅದಕ್ಕೆ ಬೇಡಿಕೆ ಬಂದಿದೆ. ಬ್ರಹ್ಮೋಸ್ ವಿಚಾರದಲ್ಲಿ ಭಾರತ ಎಷ್ಟು ಯಶಸ್ವಿಯಾಗಿ ಪಾಕಿಸ್ತಾನಕ್ಕೆ ಬ್ರಹ್ಮೋಸ್ ಅನ್ನ ಉಡಾಯಿಸ್ತು, ಮಿಸೈಲ್ ಅನ್ನ ಉಡಾಯಿಸಿದ ಮೇಲೆ ಪಾಕಿಸ್ತಾನ ಮಂಡಿಯೂರಿ ಭಾರತದ ಹತ್ರ ಕೇಳ್ಕೊಳ್ತು, ಸಾಕು ಯುದ್ಧ ನಿಲ್ಸ್ಬಿಡೋಣ ಅಂತ. ಪಾಕಿಸ್ತಾನದ ಡಿ ಜಿ ಎಂ ಒ ಭಾರತದ ಡಿ ಜಿ ಎಂ ಒಗೆ ಕರೆ ಮಾಡ್ತಾರೆ, Director General of Military Operations. Operation Sindoor ನಿಲ್ಲೋದಕ್ಕೆ ಕಾರಣ ಆಗುತ್ತೆ. ಅದು ಭಾರತದ ಶಕ್ತಿ, ಭಾರತದ ಆಕಾಶ್. ಅಂದ್ರೆ ಹೇಗೆ ರಷ್ಯಾದ ಎಸ್ ಫೋರ್ ಹಂಡ್ರೆಡ್ ಅನ್ನ ನಾವು ಆಮದು ಮಾಡ್ಕೊಂಡಿದ್ವು, ಆ ಏನು ವಾಯು ರಕ್ಷಣಾ ವ್ಯವಸ್ಥೆ, ಏರ್ ಡಿಫೆನ್ಸ್ ಸಿಸ್ಟಮ್, ಅದು ಪಾಕಿಸ್ತಾನ, ಚೀನಾ, ಟರ್ಕಿಯ ಎಲ್ಲ ಡ್ರೋನ್ಗಳನ್ನ ಹೊಡೆದುರುಳಿಸ್ತು. ಹಾಗೇನೆ ಟೂ ಹಂಡ್ರೆಡ್ ಕಿಲೋಮೀಟರ್ ರೇಂಜ್ ನಲ್ಲಿ ಭಾರತದ ಆಕಾಶ್ ರಕ್ಷಣಾ ವ್ಯವಸ್ಥೆ ಇದೆಯಲ್ಲ, ವಾಯು ರಕ್ಷಣಾ ವ್ಯವಸ್ಥೆ, ಅದಕ್ಕೆ ಸಿಕ್ಕಾಪಟ್ಟೆ ಡಿಮಾಂಡ್ ಇದೆ. ಸಣ್ಣ ಪುಟ್ಟ ರಾಷ್ಟ್ರಗಳು, ಇಂಡೋನೇಷ್ಯಾ, ಮಲೇಷ್ಯಾ, ಆ ತೈವಾನ್ ಅಂತ ರಾಷ್ಟ್ರಗಳು ಅವರ ಗಡಿಯನ್ನ ಭದ್ರ ಮಾಡ್ಕೊಳ್ಳೋದಕ್ಕೆ ಕಡಿಮೆ ವೆಚ್ಚದಲ್ಲಿ, ಅಂದ್ರೆ ಎಸ್ ಫೋರ್ ಹಂಡ್ರೆಡ್ ಅನ್ನ ಖರೀದಿ ಮಾಡೋದು ಎಲ್ರಿಗೂ ಕೂಡ ಸಾಧ್ಯ ಇಲ್ಲ, ತುಂಬಾ ದೊಡ್ಡ ವೆಚ್ಚ ಆಗುತ್ತೆ. ಒಂದು ನಲ್ವತ್ ಸಾವಿರ ಕೋಟಿ ಖರ್ಚು ಮಾಡ್ಬೇಕಾಗತ್ತೆ. ಕೆಲವು ರಾಷ್ಟ್ರಗಳ ಬಜೆಟೇ ಒಂದಷ್ಟು ಅಷ್ಟೇ ಇರುತ್ತೆ. ಅವರಿಗೆ ಭಾರತದ ಆಕಾಶ್ ತೀರ್ನಂತಹ ಏನು ವಾಯು ರಕ್ಷಣಾ ವ್ಯವಸ್ಥೆ ಬೇಕಾಗುತ್ತೆ. ಹಾಗಾಗಿ ಭಾರತದ ಏನು ರಕ್ಷಣಾ ಸಾಮಗ್ರಿಗಳಿಗೆ ಬೇಡಿಕೆ ಜಾಸ್ತಿ ಆಗಿದೆ. ಇದು ಭಾರತ ಗ್ಲೋಬಲ್ ಸೂಪರ್ ಪವರ್ ಆಗೋದಕ್ಕೆ ಮತ್ತೊಂದು ಕಾರಣ.
ಭಾರತದ ರಫ್ತು ಹೆಚ್ಚಾಗ್ತಾ ಇದೆ. ಭಾರತ ಬಾಹ್ಯಾಕಾಶ ಸಂಶೋಧನಾ ಕ್ಷೇತ್ರದಲ್ಲಿ ಮುನ್ನುಗ್ತಾ ಇದೆ. ಮೊನ್ನೆ ಅಷ್ಟೇ ಬಾಹುಬಲಿಯನ್ನ ಮತ್ತೆ ಬಾಹ್ಯಾಕಾಶದಲ್ಲಿ ಭಾರತ ಏನು ಕಳಿಸಿರುವಂತದ್ದು ಸಂಶೋಧನೆಗೆ. ಆ ಇದು ಒಂದೊಂದೇ ಭಾರತದ ದಿಟ್ಟ ಹೆಜ್ಜೆಗಳು ಜಗತ್ತಿಗೆ ಮಾದರಿ ಆಗ್ತಾ ಇದ್ದಾವೆ. ಭಾರತ ಈ ಮೊನ್ನೆ ಅಷ್ಟೇ ನೋಡಿ, ಒಂದು ಒಂದು ಸಣ್ಣ ದ್ವೀಪ ರಾಷ್ಟ್ರಕ್ಕೆ ಆ ಅಲ್ಲಿಗೆ ಒಂದು ಎಂಟ್ನೂರು ಜನರಿಗೆ ಮಂಡಿ ಶಸ್ತ್ರಚಿಕಿತ್ಸೆ ಅಂದ್ರೆ ಈ ಆ ಕೃತಕ ಕಾಲುಗಳನ್ನ ಅಳವಡಿಸ್ಬೇಕು ನೋಡಿ, ಅವರಿಗೆ ಭಾರತ ಉಚಿತವಾಗಿ ಜೈಪುರದಲ್ಲಿ ಒಂದು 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 ಒಂದೂವರೆ ತಿಂಗಳಲ್ಲಿ ಭಾರತದ ಒಂದು ಇಪ್ಪತ್ತು ಜನ ವೈದ್ಯರು ಎಂಟ್ನೂರು ಜನರನ್ನ ಆ ದ್ವೀಪ ರಾಷ್ಟ್ರದಿಂದ ಕರ್ಕೊಂಡ್ ಬಂದ್, ನನಗೆ ಆ ದ್ವೀಪ ರಾಷ್ಟ್ರದ ಹೆಸರು ನೆನಪಾಗ್ತಾ ಇಲ್ಲ, ಕರ್ಕೊಂಡ್ ಬಂದ ಎಂಟ್ನೂರು ಜನರಿಗೆ ಕೃತಕ ಕಾಲುಗಳನ್ನ ಅಳವಡಿಸಿ ಕಳಿಸ್ಕೊಡ್ತಾರೆ. ಒಂದು ಸಣ್ಣ ದ್ವೀಪ ರಾಷ್ಟ್ರ ಅಂದ್ರೆ ಭಾರತದ ಒಂದು ಜಿಲ್ಲೆ ಮಟ್ಟಿಗೆ. ಈಗ ನೀವು ಗಮನಿಸೋದಾದ್ರೆ ಒಂದು ರಾಮನಗರನೋ ಇಲ್ಲ ಒಂದು ಹಾಸನನೋ ಇಲ್ಲ ಒಂದು ದಾವಣಗೆರೆನೋ, ಆ ಜಿಲ್ಲೆ ಆ ಸಣ್ಣ ಜಿಲ್ಲೆ ಅಷ್ಟರ ಮಟ್ಟಿಗೆ ಅಲ್ಲೊಂದು ದ್ವೀಪ ರಾಷ್ಟ್ರ ಇರುತ್ತೆ. ಅಲ್ಲಿ ಎಂಟ್ನೂರು ಜನರಿಗೆ, ಅಲ್ಲಿನ ಎಂಟ್ನೂರು ಜನರಿಗೆ ಕೃತಕ ಕಾಲುಗಳು ಬೇಕಾಗಿರುತ್ತೆ. ಆ ರಾಷ್ಟ್ರದ ಅಷ್ಟೂ ಜನರನ್ನ ಕರ್ಕೊಂಡ್ ಬಂದ್ ಇಲ್ಲಿಗೆ ಇಲ್ಲಿ ಅವರಿಗೆಲ್ಲ ಕೃತಕ ಕಾಲು ಅಳವಡಿಸಿ ಕರ್ಕೊಂಡೋಗಿ ಅಲ್ಲಿಗೆ ಬಿಡ್ತಾರೆ ಅಂದ್ರೆ ಆ ದ್ವೀಪ ರಾಷ್ಟ್ರ ಭಾರತದ ಸಹಾಯವನ್ನು ಸದಾ ನೆನ್ಸ್ಕೊಳ್ಳುತ್ತೆ. ಈ ರೀತಿ ಜಗತ್ತಿನ ಎಪ್ಪತ್ತಕ್ಕಿಂತ ಹೆಚ್ಚು ರಾಷ್ಟ್ರಗಳಲ್ಲಿ ಆರ್ನೂರಕ್ಕಿಂತ ಹೆಚ್ಚು ಉಚಿತ ಒಂದಷ್ಟು ಕೆಲಸಗಳನ್ನ ಭಾರತ ಮಾಡಿಸ್ತಾ ಇದೆ, ಆ ದೇಶಕ್ಕೆ ಸಹಾಯ ಮಾಡ್ತಾ ಇದೆ ಅಂದ್ರೆ ಭಾರತ ಗ್ಲೋಬಲ್ ಸೂಪರ್ ಪವರ್ ಅಲ್ವಾ? ಖಂಡಿತ. ಇದನ್ನ ನಮಗ್ ನಾವೇ ಶಹಬಾಸ್ ಹೆಸೋದಿಲ್ಲ ಅಂತ ಹೇಳಿದ್ರು. ಬೇರೆಯವರಿಂದ ಕೊಡಿಸುವುದಾಗಿತ್ತು, ವೇದಿಕೆಯಲ್ಲಿ ಬೇರೆ ಬೇರೆಯವರು ಇದ್ರು. ಆದ್ರೆ ಮೊಹ್ಸಿನ್ ನಖ್ವಿ ಚಟಕ್ಕೆ ಬಿದ್ದು ನಾನೇ ಕೊಡ್ಬೇಕಿದನ್ನ ಅಂತ ಹೇಳಿ ಟ್ರೋಫಿಯನ್ನ ತಗೊಂಡು ಹೋದ್ರು. ಸೊ ಆ ಟ್ರೋಫಿ ತಗೊಂಡು ಹೋದ್ರು, ಅದು ಇವತ್ತಿನವರೆಗೂ ಭಾರತಕ್ಕೆ ಸಿಕ್ಕಿಲ್ಲ ಟ್ರೋಫಿ. asia cup ಅನ್ನ ಗೆದ್ದಂತ ಭಾರತದ ನಿಂತ್ಕೊಳ್ಳುತ್ತೆ. ಏಷ್ಯಾದ ಪ್ರಮುಖ ಕ್ರಿಕೆಟ್ ರಾಷ್ಟ್ರಗಳು ಬಾಂಗ್ಲಾ ನಿಂತ್ಕೊಳ್ಳಲ್ಲ, ಭಾರತ ಜೊತೆಗೆ ಶ್ರೀಲಂಕಾ, ಅಫ್ಘಾನಿಸ್ತಾನ್ ನಿಂತ್ಕೊಳ್ಳುತ್ತೆ. ಯಾಕೆಂದ್ರೆ ಇತ್ತೀಚೆಗಷ್ಟೇ ಪಾಕಿಸ್ತಾನ ಅಫ್ಘಾನಿಸ್ತಾನದ ಕ್ರಿಕೆಟಿಗರನ್ನ, ಯಂಗ್ ಕ್ರಿಕೆಟರ್ಸ್ ಅನ್ನ ದಾಳಿ ಮಾಡಿ ಕೊಂದು ಹಾಕಿದೆ. ಈಗ ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಅಲ್ಲಿ ಮೊಹ್ಸಿನ್ ನಖ್ವಿ ಬಂದ್ರೆ ಅವರಿಗೆ ಛೀಮಾರಿ ಹಾಕ್ಲಾಗುತ್ತೆ, ಏಷ್ಯಾ ಕಪ್ ಅನ್ನ ಭಾರತಕ್ಕೆ ಕೊಡಿ ಅಂತ ಕೇಳ್ತಾರೆ. ಆ ಛೀಮಾರಿಯನ್ನ ಎದುರಿಸೋದಿಕ್ಕಾಗದೆ ಯಾಕೆ ಬೈಗುಳ ತಿನ್ಬೇಕು ಅನ್ನೋ ಕಾರಣಕ್ಕೆ ಮೊಹ್ಸಿನ್ ನಖ್ವಿ ಆ ಸಭೆಗೆ ಬರೋದಿಲ್ಲ ಅನ್ನುವಂಥದ್ದು ಮಾಹಿತಿ. ಇನ್ನು ಈ ಏಷ್ಯಾ ಕಪ್ ಫೈನಲ್ ವೇಳೆಯಲ್ಲಿ ಅಥವಾ ಅದಕ್ಕೆ ಹಿಂದಿನ ಪಾಕಿಸ್ತಾನದ ಪಂದ್ಯದಲ್ಲಿ ಸೂರ್ಯಕುಮಾರ್ ಯಾದವ್ ಏನ್ ಹೇಳಿದ್ರು ಆಪರೇಷನ್ ಸಿಂಧೂರದ ವಿಚಾರವಾಗಿ, ಅದಕ್ಕೆ ದಂಡ ವಿಧಿಸಲಾಗಿದೆ. ಅದಕ್ಕಿಂತ ಹೆಚ್ಚಿನ ದಂಡವನ್ನು ಪಾಕಿಸ್ತಾನದ ರೌಫ್ಗೆ ವಿಧಿಸಲಾಗಿದೆ. ಹ್ಯಾರಿಸ್ ರೌಫ್ ಪಾಕಿಸ್ತಾನದ ಬೌಲರ್ ಒಂದು ಸನ್ನೆಯನ್ನ ಮಾಡಿದ್ರು, ಇನ್ನು ಸ್ಟ್ಯಾಂಡ್ಸ್ ಕಡೆಗೆ ಕೈ ತೋರಿಸಿ ಏನು ಭಾರತದ ಯುದ್ಧ ವಿಮಾನಗಳನ್ನ ಹೊಡೆದುರುಳಿಸಿತ್ತು ಪಾಕಿಸ್ತಾನ ಅನ್ನುವ ರೀತಿ ಸನ್ನೆಯನ್ನ ಮಾಡಿದ್ರು. ಆ ಸನ್ನೆಯನ್ನ ಮಾಡಿದಂತ ರೌಫ್ಗೆ ಎರಡು ಪಂದ್ಯಗಳ ನಿಷೇಧವನ್ನ ಹೇರಲಾಗಿದೆ. ಇನ್ನು ಪಂದ್ಯದ ಗೆಲುವನ್ನ ಹಾಗೇನೆ ನಾವು ಶೇಕ್ ಹ್ಯಾಂಡ್ ಯಾಕೆ ಮಾಡ್ಲಿಲ್ಲ ಅನ್ನೋ ವಿಚಾರವಾಗಿ ರಾಜಕೀಯ ವಿಚಾರ ಮಾತಾಡಿದ್ರು ಅನ್ನುವಂಥ ಕಾರಣಕ್ಕೆ ಭಾರತದ ನಾಯಕ ಸೂರ್ಯಕುಮಾರ್ ಯಾದವ್ ಅವರಿಗೆ ಮೂವತ್ತು ಶೇಕಡ ಪಂದ್ಯದ ಮೂವತ್ತು ಶೇಕಡ ಸಂಭಾವನೆಯನ್ನ ದಂಡವಾಗಿ ಆ ಏನು ಕೊಡೋದಿಕ್ಕೆ ಹೇಳಿರುವಂತದ್ದು. ಆ ರೀತಿಯ ಒಂದು ನಿರ್ಧಾರವನ್ನ ಮಾಡಿದೆ. ಇದು ಸದ್ಯಕ್ಕೆ ಅಂದ್ರೆ ಈ ವಿಚಾರವಾಗಿನೇ, ಕ್ರಿಕೆಟ್ ವಿಚಾರವಾಗಿ ಇದು ನಡೀತಾ ಇರೋದ್ರಿಂದ ಏಷ್ಯಾ ಕಪ್ ಸಂದರ್ಭದಲ್ಲಿ ಆಗಿದ್ದಂತ ವಿಚಾರದ ತೀರ್ಪು ನೆನ್ನೆಯಷ್ಟೇ ಬಂದಿದೆ. ಆದ್ರೆ ಆ ಏಷ್ಯಾ ಕಪ್ ಅನ್ನ ಗೆದ್ದ ಭಾರತ ತಂಡಕ್ಕೆ ಇನ್ನು ಪಾಕಿಸ್ತಾನದ ಗೃಹ ಸಚಿವ ಮೊಹಸಿನ್ ನಖ್ವಿ ಎ ಸಿ ಸಿ ಅಧ್ಯಕ್ಷ ಕಪ್ಪನ್ನೇ ಕೊಟ್ಟಿಲ್ಲ. ಅದನ್ನ ಯಾವಾಗ ಕೊಡ್ತಾರೋ ಅದಕ್ಕೊಂದು ಚೀಮಾರಿ ಹಾಕ್ಸ್ಕೊಂಡು ಜಗತ್ತಿನ ಮುಂದೆ ಮಾನ ಮರ್ಯಾದೆಯನ್ನು ಕಳ್ಕೊಂಡು ಆಮೇಲೆ ಕೊಡ್ತಾರೆ. ಇಲ್ಲಾಂದ್ರೆ ಅಲ್ಲಿವರೆಗೂ ಪಾಕಿಸ್ತಾನದವ್ರಿಗೆ ಯಾರಿಂದಾದ್ರೂ ಬೈಸ್ಕೊಳ್ಳದೆ ಇದ್ರೆ ಸಮಾಧಾನನೇ ಆಗಲ್ಲ ಅಂತ ಅನ್ಸುತ್ತೆ. ಎಷ್ಟು ಚೀಮಾರಿ ಹಾಕ್ಸ್ಕೊಂಡ್ರು ಕೂಡ ಅವರಿಗೆ ಹ್ಮ್ ಮರ್ಯಾದೆನೇ ಇಲ್ಲ ಅನ್ನೋ ರೀತಿ ಇದೆ. ಅಭಿವೃದ್ಧಿಯಲ್ಲಂತೂ ಪಾಕಿಸ್ತಾನ ಯಾವತ್ತೂ ಕಾಣಿಸಿಲ್ಲ. ಒಲಿಂಪಿಕ್ ಮೆಡಲ್ ಗೆಲ್ತಾರ ಅಲ್ಲೂ ಕಾಣಿಸೋದಿಲ್ಲ, ಇಲ್ಲ ಆಸ್ಕರ್ ಗೆಲ್ತಾರ ಅಲ್ಲೂ ಕಾಣಿಸಲ್ಲ, ನೊಬೆಲ್ ಗೆಲ್ತಾರ ಅಲ್ಲೂ ಕಾಣಿಸೋದಿಲ್ಲ, ಅಥವಾ ಜಗತ್ತಿನ ವೇದಿಕೆಯಲ್ಲಿ ಏನಾದ್ರು ಸಾಧನೆ ಮಾಡಿ ಕಾಣಿಸ್ಕೋತಾರ ಅಲ್ಲೂ ಇಲ್ಲ. ಆದ್ರೆ ಎಲ್ಲಾದ್ರೂ ಯಾರಿಗಾದ್ರೂ ಕಿರುಕುಳ ಕೊಡೋದು, ಯಾರಿಗಾದ್ರೂ ಕಿಡಿಗೇಡಿತನ ಮಾಡೋದು, ಕಿತಾಪತಿ ಮಾಡೋದ್ರಲ್ಲಿ ಪಾಕಿಸ್ತಾನ ಸದಾ ಮುಂದಿರುತ್ತೆ. ಅದನ್ನ ನಾವೇನ್ ಹೇಳೋದು, ಪ್ರತಿನಿತ್ಯ ನೀವು ನೋಡ್ತಾನೆ ಇರ್ತೀರಾ, ಹೇಳಿದ್ರಷ್ಟು ಹೇಳಿದಷ್ಟು ಮುಗಿಯದಂತ ಕಥೆ ಅದು. ಇದು ಪಾಕಿಸ್ತಾನದ ಮೊಹಸಿನ್ ನಖ್ವಿ ಏಷ್ಯಾ ಕಪ್ ಕೊಡದೇನೆ ಚೀಮಾರಿ ಹಾಕ್ಸ್ಕೊಂಡಿರೋ ಕತೆ. ಆದ್ರೆ ಸಿನಿಮಾ ಕ್ಷೇತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ದಾಖಲೆ ಬರೆದ ಸಿನಿಮಾ, ಕನ್ನಡಿಗರ ಯಜಮಾನನ ಯಜಮಾನ ಸಿನಿಮಾ ಇಪ್ಪತ್ತೈದು ವರ್ಷಗಳ ನಂತರ ರೀ ರಿಲೀಸ್ ಆಗ್ತಾ ಇದೆ, ಹೊಸ ರೂಪದಲ್ಲಿ ಬರ್ತಾ ಇದೆ. ಯಜಮಾನ ಸಿನಿಮಾ ಅಂದ್ರೆ ಆ ಸಿನಿಮಾ ಒಂಥರ ಇಮೋಷನ್, ಕನ್ನಡಿಗರಿಗೆ ಅದೊಂಥರದ ಭಾವನಾತ್ಮಕ ಸಂಬಂಧ ಯಜಮಾನ ಜೊತೆಗೆ. ಆ ನಿಜವಾಗ್ಲೂ ಕನ್ನಡಿಗರ ಮನೆ ಮನಗಳ ಯಜಮಾನ ಅಂದ್ರೆ ಸಾಹಸ ಸಿಂಹ ವಿಷ್ಣುವರ್ಧನ್. ಕೌಟುಂಬಿಕ ಸಿನಿಮಾಗಳ ಸರದಾರ ಅಂದ್ರೂ ತಪ್ಪಲ್ಲ. ಡಾಕ್ಟರ್ ರಾಜ್ಕುಮಾರ್ ಹೇಗೆ ಒಂದು ಒಂದಷ್ಟು ಜಾನರ್ ಸಿನಿಮಾಗಳಲ್ಲಿ, ಎಲ್ಲ ಜಾನರ್ನ ಸಿನಿಮಾದಲ್ಲಿ ಅವರು ಅದ್ಭುತವಾದ ನಟರು. ಡಾಕ್ಟರ್ ರಾಜ್ಕುಮಾರ್ ನಟನೆಯನ್ನ ಅದು ನಿಮಗೆ ಜಾನರ್ನ ಹೇಳೋದಕ್ಕೆ ಸಾಧ್ಯ ಇಲ್ಲ. ನೀವು ಯಾವ ಥರದ್ದು ಐತಿಹಾಸಿಕ, ಪೌರಾಣಿಕ, ಸಾಮಾಜಿಕ ಬಾಂಡ್ ಸಿನಿಮಾಗಳು, ಅಥವಾ ರಾಜ್ಕುಮಾರ್ ಒಂಥರ ಅಂದ್ರೆ ವರನಟ ಅಂತ ಹೇಳಿದ್ರಲ್ಲ, ಆ ಮಾತಿಗೆ ಸರಿಯಾಗಿ ಸೂಟ್ ಆಗಬಲ್ಲಂತ ಏಕೈಕ ನಟ ಅಂದ್ರೆ ವರ.
ಒಂಥರ ರಾಜ್ಕುಮಾರ್ ಬಗ್ಗೆ ವರ್ಣಿಸೋದಕ್ಕೆ ಪದಗಳೇ ಇಲ್ಲ ಬಿಡಿ. ನಾವು ವಿಷ್ಣುವರ್ಧನ್ ಅವರ cinema ಬರ್ತಾ ಇದೆ, ರೀ ರಿಲೀಸ್ ಆಗ್ತಾ ಇದೆ ಅಂತ ಹೇಳೋ ಕೊಟ್ಟಾಗ ರಾಜ್ಕುಮಾರ್ ಬಗ್ಗೆ ಹೇಳೋ ಕೊಟ್ರೆ ಅದಕ್ಕೆ ಪದಗಳೇ ಸಾಲೋದಿಲ್ಲ. ಸೊ ಅದರಲ್ಲಿ ವಿಷ್ಣುವರ್ಧನ್ ಹೇಗೆ ಅಂದ್ರೆ ಕೌಟುಂಬಿಕ ಸಿನಿಮಾಗಳ ಸರ್ದಾರ. ರಾಜ್ಕುಮಾರ್ is allrounder. ಯಾವ ಯಾವ ಜಾನರ್ ಆದ್ರೂ ಕೊಡಿ ಅದರಲ್ಲಿ ಸೂಪರ್ ಹಿಟ್ ಆಗ್ತಾ ಇದ್ದವರು. ವಿಷ್ಣುವರ್ಧನ್ ಕೌಟುಂಬಿಕ ಸಿನಿಮಾಗಳ ವಿಚಾರದಲ್ಲಿ ಸರ್ದಾರ. ಅವರ ಯಜಮಾನ, ಸೂರ್ಯವಂಶ, ಒಂದೆರಡು ಸಿನಿಮಾಗಳಲ್ಲ, ಅವರು ತುಂಬಾ ಫ್ಯಾಮಿಲಿ ಏನು ಮ್ಯಾನ್ ತರ, ಒಂದು ಅಣ್ಣನ ತರ. ನೀವು ದಿಗ್ಗಜರು ನೋಡಿ, ಯಾವ್ದನ್ನೇ ನೋಡಿ. ಸೊ ಆ ರೀತಿಯ ವಿಷ್ಣುವರ್ಧನ್ ಅವರ cinema ಅದು ಇಪ್ಪತ್ತೈದು ವರ್ಷಗಳ ಹಿಂದೆ, ಅಂದ್ರೆ ಡಿಸೆಂಬರ್ ಒಂದು ಎರಡ್ ಸಾವಿರನೇ ಇಸ್ವಿಯಲ್ಲಿ ರಿಲೀಸ್ ಆಗಿತ್ತು. ಈ ಸಿನಿಮಾವನ್ನ ಮತ್ತೆ ಅದೇ ನಿರ್ಮಾಪಕ ರೆಹಮಾನ್ ಅವರು ಮತ್ತೆ ತೆರೆ ಮೇಲೆ ತರ್ತಾ ಇದ್ದಾರೆ. ಆ ಸಿನಿಮಾವನ್ನ ವಿಷ್ಣುವರ್ಧನ್ ಅಭಿಮಾನಿಗಳೆಲ್ಲರೂ ಖಂಡಿತ ನೋಡ್ತಾರೆ. ಯಾಕಂದ್ರೆ ಆ ಒಂದು ಪ್ರತಿ ಬಾರಿ ಅದು ಟಿವಿಯಲ್ಲಿ ಬಂದಾಗ ಕೂಡ ಅದನ್ನ ನೋಡ್ತಾ ಇದ್ರೆ ಅದನ್ನ ಮುಗಿಯೋವರೆಗೂ ನೋಡದೆ ಸಮಾಧಾನನೇ ಆಗೋದಿಲ್ಲ. ಅಷ್ಟು ಭಾವನಾತ್ಮಕವಾಗಿ ಹಿಡಿದಿಡುವಂತ cinema. ಆಗ್ಲೇ ಮೂವತ್ತೈದು ಕೋಟಿ ಗಳಿಕೆ ಮಾಡಿತ್ತು ಯಜಮಾನ ಅಂತ ಹೇಳಿದ್ರೆ ಅದರ ಅದರ ಏನು ಪವರ್ ಅನ್ನ ನೀವು ಯೋಚನೆ ಮಾಡಿ, ಅದಕ್ಕಿದ್ದಂತ ತಾಕತ್ತನ್ನ ಯೋಚನೆ ಮಾಡಿ. ಇಪ್ಪತ್ತೈದು ವರ್ಷಗಳ ಹಿಂದೆನೆ ಮೂವತ್ತೈದು ಕೋಟಿ ಗಳಿಸಿದ್ದಂತ ಯಜಮಾನ ಮತ್ತೆ ಕರ್ನಾಟಕದಾದ್ಯಂತ ಒಂದು ನೂರೈವತ್ತು ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಒಂಥರ ಕನ್ನಡ ಚಿತ್ರ ಪ್ರೇಮಿಗಳು ಚಿತ್ರಮಂದಿರಕ್ಕೆ ಬರ್ತಾ ಇಲ್ಲ ಅನ್ನುವಂತ ಒಂದು ಅಳಲಿದೆ. ಕಾಂತಾರದಂತ cinema, ಹಾಗೆ ದೊಡ್ಡ ದೊಡ್ಡ ಸಿನಿಮಾಗಳು ಬಂದಾಗ ಮಾತ್ರ ಚಿತ್ರಮಂದಿರಕ್ಕೆ ಬರ್ತಾರೆ ಅನ್ನೋದು. ಆದ್ರೆ ಈ ನಡುವೆ ಇಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಅಥವಾ ಶಿವಣ್ಣ ಅವರ ಓಂ ಈ ತರದ ಸಿನಿಮಾಗಳು ರೀ ರಿಲೀಸ್ ಆದಾಗ ಮತ್ತೆ ಜನ ಚಿತ್ರಮಂದಿರಕ್ಕೆ ಬರ್ತಾರೆ. ಈಗ ಮತ್ತೊಮ್ಮೆ ಅಂತ ಅವಕಾಶ ಬಂದಿದೆ. ನವೆಂಬರ್ ಏಳಕ್ಕೆ ರಿಲೀಸ್ ಆಗ್ತಾ ಇರುವಂತದ್ದು ಯಜಮಾನ ರೀ ರಿಲೀಸ್ ಆಗ್ತಾ ಇದೆ ಇಪ್ಪತ್ತೈದು ವರ್ಷಗಳ ನಂತರ. ಆ ಒಂದು ದೊಡ್ಡ ತಾರಾಗಣದ cinema, ವಿಷ್ಣುವರ್ಧನ್ ಜೊತೆ ಪ್ರೇಮ ಇದ್ರು, ಅಭಿಜಿತ್ ಇದ್ರು, ಶಶಿಕುಮಾರ್ ಇದ್ರು. ಬಹುಶಃ ಇವರೆಲ್ಲರನ್ನ ಮತ್ತೊಮ್ಮೆ ತೆರೆ ಮೇಲೆ ಟೆನ್ನಿಸ್ ಕೃಷ್ಣ, ಈ ಹಾಸ್ಯ, ಎಲ್ಲ ರೀತಿಯ ಒಂದು ಏನು ಮನೋರಂಜನೆಯ ಮಹಾ ಏನು ಸಂಭ್ರಮ ಅಂತ ಹೇಳ್ಬೋದು. ಅದನ್ನ ನೋಡ್ಬೋದು ಥಿಯೇಟರ್ನಲ್ಲಿ. ನವೆಂಬರ್ ಏಳಕ್ಕೆ ಬರ್ತಾ ಇದೆ. ಆ ಈ ಸಿನಿಮಾದ ವಿಚಾರವಾಗಿ ನಿನ್ನೆ Siddaramaiah ನವರು ಕೂಡ, ಅಂದ್ರೆ ಕರ್ನಾಟಕ ರಾಜ್ಯ ಪ್ರಶಸ್ತಿಯನ್ನ ವಿತರಣೆ ಮಾಡಿದಾಗ ಅವ್ರು ಹೇಳಿದ್ರು, ಮೈಸೂರಿನಲ್ಲಿ ಇಮ್ಮಾವಿನಲ್ಲಿ ನೂರ ಅರವತ್ತು ಎಕರೆ ಭೂಮಿಯನ್ನ ರಿಸರ್ವ್ ಮಾಡ್ತಾ ಇದ್ದೀವಿ, ಅದು ಫಿಲ್ಮ್ ಸಿಟಿಗಾಗಿ, ಕನ್ನಡ ಚಿತ್ರರಂಗಕ್ಕೆ ಒಂದು ಫಿಲ್ಮ್ ಸಿಟಿ ಮಾಡ್ತಾ ಇದೀವಿ ಅಂತ ನಿನ್ನೆ ಹೇಳಿದ್ದೆ. ಮತ್ತೊಮ್ಮೆ ನೆನ್ಪು ಮಾಡ್ತಾ ಇದೀನಿ. ಕನ್ನಡ ಚಿತ್ರರಂಗಕ್ಕೆ ಇವರು ಕೊಡ್ತಾ ಇರುವಂತ ಗ್ಯಾರಂಟಿ, ಈ ಗ್ಯಾರಂಟಿಯನ್ನಾದ್ರೂ ಈಡೇರಿಸ್ಲಿ. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ Siddaramaiah ನವ್ರ ಸರ್ಕಾರ ಇದ್ದಾಗ ಮೈಸೂರಿನಲ್ಲಿ ಫಿಲ್ಮ್ ಸಿಟಿ ಮಾಡ್ಬೇಕು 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 ಅಂತ ಪ್ರತಿ ಬಜೆಟ್ ಅಲ್ಲೂ ಹೇಳೋದು, ಘೋಷಣೆ ಮಾಡೋದು, ಅದು ಅಲ್ಲಿಗೆ ನಿಲ್ಸೋದು, ಇದೇ ಕತೆ ಆಗಿತ್ತು. ಅದಾದ್ಮೇಲೆ ಕುಮಾರಸ್ವಾಮಿ ಅವ್ರು ಬಂದ್ರೆ ರಾಮನಗರದಲ್ಲಿ ಚಿತ್ರಮಂದಿರ ಮಾಡ್ತೀನಿ ಅಂತ, ಚಿತ್ರ ಏನು ಫಿಲ್ಮ್ ಸಿಟಿ ಮಾಡ್ತೀನಿ ಅಂತ ಹೇಳೋದು, ಅವ್ರು ನಿಲ್ಸೋದಾಗಿತ್ತು. ಈಗ ನೆಕ್ಸ್ಟ್ d k shivakumar ಏನಾದ್ರು ಬಂದ್ರೆ ಅವರು ಕನಕಪುರದಲ್ಲಿ ಮಾಡ್ತೀನಿ ಅಂತ ಹೇಳಿ ಅವ್ರು ನಿಲ್ಸೋದಾಗತ್ತೆ.
ಸದ್ಯಕ್ಕೆ ಘೋಷಣೆ ಮಾಡ್ತಾ ಇದ್ದೀರಾ, ಖಂಡಿತ ಶುರು ಮಾಡಿ. ಚಿತ್ರರಂಗಕ್ಕೊಂದು ನೆನಪು ಇರುವಂತಹ ಕೆಲಸವನ್ನ ಸರ್ಕಾರ ಈ ಬಾರಿ ಆದ್ರೂ ಮಾಡ್ಲಿ. ಯಡಿಯೂರಪ್ಪನವ್ರು ಬಂದಾಗ್ಲೂ ಕೂಡ ಅವ್ರು ಹೇಳಿದ್ರು ಹೆಸರುಘಟ್ಟದಲ್ಲಿ FilmCity ಮಾಡ್ತೀವಿ ಅಂತ. ಯಾಕೆಂದ್ರೆ ಅವ್ರಿಗೆ ಶಿವಮೊಗ್ಗದಲ್ಲಿ ಮಾಡಕ್ಕೆ ತುಂಬಾ ದೂರ ಆಗುತ್ತಲ್ವಾ, ವಿಧಿ ಇಲ್ಲ ಅಂತ ಬೆಂಗಳೂರಲ್ಲಿ ಮಾಡಕ್ ಹೇಳ್ತಾ ಇದ್ರು. ಅಟ್ಲೀಸ್ಟ್ ಸುಮ್ನೆ cinema ರಂಗದವರೇ ಬಣ್ಣ ಹಚ್ಚೋದು, ಅವ್ರಿಗೇನೆ ನೀವು ಬಣ್ಣ ಹಚ್ಚಿ ಡ್ರಾಮಾ ತೋರ್ಸೋದ್ಕಿಂತ ನಿಜವಾಗ್ಲೂ ಕೊಟ್ಟು ಮಾತನ್ನ ಉಳಿಸ್ಕೊಳ್ಳಿ. ಇಮ್ಮಾವಿನಲ್ಲಿ ಫಿಲ್ಮ್ ಸಿಟಿಯನ್ನ ಮಾಡಿ. ಮೈಸೂರು ಅಂತ ಹೇಳಿದ್ರೆ ಬೆಂಗಳೂರಿಗೆ ಸಾಂಸ್ಕೃತಿಕ ನಗರಿ, ಅಲ್ಲಿ FilmCity ಆದ್ರೆ ಇನ್ನೂ ಸೂಪರ್ ಆಗಿರುತ್ತೆ. ಇದು ನಮ್ಮ ಕಳಕಳಿ. ಇವತ್ತು ಒಂದಷ್ಟು ಲೈವ್ ನಲ್ಲಿ ಕಬ್ಬು ಬೆಳೆಗಾರರ ಕಷ್ಟದ ವಿಚಾರವಾಗಿ ಬೆಂಬಲ ಬೆಲೆ ಎಷ್ಟು ನಿಗದಿ ಆಗಬೇಕು ಅನ್ನೋದನ್ನ ಹೇಳಿದ್ವಿ. ಭಾರತ ಯಾಕೆ ಗ್ಲೋಬಲ್ ಸೂಪರ್ ಪವರ್ ಅಂತ ಹೇಳಿದ್ವಿ. ಹಾಗೇನೆ ಪಾಕಿಸ್ತಾನದ ಕಿತಾಪತಿ ಏಷ್ಯಾ ಕಪ್ ನಲ್ಲೂ ಏನ್ ನಡೀತಾ ಇತ್ತು, ಈಗೇನ್ ಮೊಹ್ಸಿನ್ ನಖ್ವಿ ಹೇಗೆ ತಲೆ ಮರೆಸ್ಕೊಂಡಿದ್ದಾರೆ, ಎ ಸಿ ಸಿ ಕಾರ್ಯಕಾರಿಣಿ ಸಭೆಗೂ ಬರದೆ ಓಡೋಗ್ತಾರೆ ಅನ್ನೋ ಮಾಹಿತಿ ಇದೆ ಇದೆ ಏಷ್ಯಾ ಕಪ್ ಅನ್ನು ಯಾವಾಗ ಕೊಡ್ತಾರೆ ಭಾರತಕ್ಕೆ, ಇದನ್ನು ಕೂಡ ಮಾತಾಡಿದ್ವಿ. ನಾಳೆ ಈ ಏನು ಈ ರೀತಿಯ ಮತ್ತಷ್ಟು ವಿಷಯ ಲೈವ್ ಜೊತೆ ಒನ್ ಇಂಡಿಯಾದಲ್ಲಿ ಮತ್ತೆ ಬರ್ತೀವಿ. ನೋಡ್ತಾ ಇರಿ one india Kannada.